ಈಗಾಗಲೇ ಮಾರ್ಕೆಟ್ಗೆ ಆಕ್ಷನ್ ತಡವಾಗಿದೆ, ಆದರೂ ಕೆಲವ ಒಂದೆರಡು ಮಾತು ಮಾತಾಡಿ ಮುಗಿಸ್ತೀನಿ. ಈ ದಿನ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಹೆಮ್ಮೆಯ ಸುಪುತ್ರ ನಾಗೇಂದ್ರ ಬಾಬು ಕುಮಾರ್ ಅವರು I A S ಅಧಿಕಾರಿಯಾಗಿ ನಮ್ಮ ತಾಲೂಕಿಗೆ ಒಂದು ಉತ್ತಮ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಮತ್ತು ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಂತಂದ್ರೆ ಆ, ಒಬ್ಬ ಸಾಮಾನ್ಯ ಗ್ರಾಮ, ಅದು ಒಂದು ಗಡಿಭಾಗದ ಗ್ರಾಮದಲ್ಲಿ ಹುಟ್ಟಿ ಅತ್ಯಂತ ರೈತ ಕುಟುಂಬ. ಅವರು ನಾಗೇಂದ್ರ ಅವರು ಹೇಳ್ತಿದ್ರು, ತಿಮ್- ಆ, ತುಂಬಾ ಕಷ್ಟಪಟ್ಟು ನಮ್ಮ ತಂದೆಯವರು ನಮ್ಮನ್ನು ಸಾಕಿದ್ರಂತ. ಅದರಲ್ಲಿ ಎರಡನೇ ಮಾತಿಲ್ಲ. ನಾನು ಅವ್ರ ಕಂಡಾರೆ ಕಂಡೆ, ಅವರು ಏನ್ ಕಷ್ಟಪಟ್ಟಿದ್ರು, ನಾರಾಯಣಣ್ಣವರು ಅವ್ರ ಮ- ಮಕ್ಕ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನ್ ಕಷ್ಟಪಡ್ತಿದ್ರು ನಾವೆಲ್ಲ ನೋಡಿ ಅವ್ರಿಗೆ ಅವ್ರಿಗೂ ಧೈರ್ಯ ಹೇಳ್ತಿದ್ವಿ, ಅಣ್ಣ ನಿಮ್ಮ ಮಗ ಖಂಡಿತ ಸಾಧನೆ ಮಾಡ್ತಾನೆ ಅಂತ. ಅದೇ ರೀತಿಯಾಗಿ ಅವರು ತಂದೆಯವರ ಕುಟುಂಬದವರ ಸಹಕಾರದಿಂದ ನಾಗೇಂದ್ರ ಬಾಬು ಅವರು ಇವತ್ತು I A S ಅಧಿಕಾರಿಯಾಗಿ ನಮ್ಮ ಮುಂದೆ ಬಂದಿದ್ದಾರೆ. ನಾಗೇಂದ್ರ ಬಾಬು ಅವರ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು I A S ಅಧಿಕಾರಿಗಳಾಗಿ ನಂದಿನಿಯವರು, ಆ, ಅದ ಹಾದಿಯಲ್ಲಿ ಕಪ್ಲಮಡುಗು ಭರತ್ರವರು, ಆ, ಅದೇ ರೀತಿ ಅವ್ರ ಮಾರ್ಗದರ್ಶನದಿಂದ ನಮ್ಮ ನಾಗೇಂದ್ರ ಅವರೆಲ್ಲ I A S ಅಧಿಕಾರಿಗಳಾಗಿದ್ದಾರೆ. ಇನ್ನೂ ಹೆಚ್ಚಿಗೆ ನಾಗೇಂದ್ರ ಅವ್ರ ಸಪೋರ್ಟ್ ತಗೊಂಡು, ಏನ್ ರೈತರಿದ್ದೀರಾ, ನಿಮ್ಮ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಕೊಡಿ. ನೀವು ಯಾವ ರೀತಿ ನಾಗೇಂದ್ರ ತರ ಆಗ್ಬೇಕಂತಂದ್ರೆ ಖಂಡಿತ ಅವ್ರು ಕೇಳಿದ್ರೆ ಅವ್ರು ಸಪೋರ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ಮತ್ತೆ ಕ ಡೆಲ್ಲಿಯಲ್ಲಿ ಅಷ್ಟೇ, ಕರ್ನಾಟಕದಿಂದ ಹೋದ್ರೆ ಅಲ್ಲಿ ಸ್ವಲ್ಪ ಒಂದು ಟೀಮ್ ಇದೆ ಕರ್ನಾಟಕದ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ. ಅವರೆಲ್ಲ ಒಂದು ಟೀಮ್ ಎಲ್ಲ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. I A S, I P S ಮತ್ತೆ I R S ಈ ಥರ ಎಲ್ಲ ಮಾಡೋದಕ್ಕೆ ಒಂದು ಸಪೋರ್ಟ್ ಒಂದು ಟೀಮ್ ಇದೆ. ದಯವಿಟ್ಟು ಅದನ್ನ ಎಲ್ಲರೂ ಸಪೋರ್ಟ್ ತಗೊಂಡು ಇನ್ನ ನಮ್ಮ ತಾಲೂಕು ಮತ್ತೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಅಧಿಕಾರಿಗಳಾಗ್ಲಿ, I A S ಅಧಿಕಾರಿಗಳು, I F S ಅಧಿಕಾರಿಗಳಾಗ್ಲಿ ಅಂತ ಕೇಳ್ಕೊಳ್ತಾ, ಅವರಿಗೆ ಮತ್ತೊಮ್ಮೆ ಶುಭಾಶಯಗಳು ಕೊಡ್ತಾ, ಅವ್ರ ತಂದೆ ಮತ್ತೆ ಅವ್ರ ಕುಟುಂಬದವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಷ್ಟು ಕಷ್ಟಪಟ್ಟು ಅವರು ಅವರ ಮಕ್ಕಳನ್ನ ಬೆಳೆಸಿದ್ದಾರೆ. ಅದರ ಪ್ರತಿಫಲ ಇವತ್ತು ಒಂದು ಭೂಮಿಗೆ ನಾವು ಬೀಜ ಬಿತ್ತಿದಾಗ ಅದು ಇಲ್ಲ ಗೊಬ್ಬರ ಆಗತ್ತೆ, ಇಲ್ಲ ಅದು ಮೊಳಕೆ ಹೊಡೆದು ಒಳ್ಳೆ ಮ- ಫಸಲು ಕೊಡುತ್ತೆ. ಇವತ್ತು ನಾಗೇಂದ್ರ ಅವ್ರು ಏನಾಗಿದ್ದಾರೆ ಅಂತಂದ್ರೆ ಆ, ಬೀಜದಿಂದ ಒಡೆದು ಒಳ್ಳೆ ಎಮ್ಮರವಾಗಿ ಇವತ್ತು ಫಸಲು ಕೊಡೋ ಸ್ಟೇಜ್ ಬಂದಿದ್ದಾರೆ ಅವರು. ಡಿ ಕೆ ರವಿ ಅವರ ಹಾದಿಯಲ್ಲಿ ಈಗ ಅವರೇ ಹೇಳ್ತಿದ್ರು, ಕಂದಾಯ ಅದಾಲತ್ತು, ಪೋಡಿ ಅದಾಲತ್, ಈ ತರ ನಮಗೂ ಅದರಿಂದ ಬೆನಿಫಿಟ್ಸ್ ತಗೊಂಡಿದೀವಿ. ಪ್ರತಿಯೊಬ್ಬರಿಗೂ ಅದರಿಂದ ಅನುಕೂಲ ಆಗಿದೆ. ಅವರು ಆ ರೀತಿ ರೈತರನ್ನ ಮನಸ್ಸಲ್ಲಿ ಇಟ್ಕೊಂಡು ಏನ್ ಅವ್ರ ಕಷ್ಟದಿಂದ ಬಂದಿರ್ತಾರೆ, ಎಲ್ಲರ ಕಷ್ಟ ಅದೇ ರೀತಿ ಅಂತ ಇರ್ತಾ ಅಂತ ತಿಳ್ಕೊಂಡು ಎಲ್ಲರಿಗೂ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾ, ನನ್ನ ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.